ಹಾಯ್ ಹಲೋ ಫ್ರೆಂಡ್ಸ್, ಒಂದು ಫೇಸ್ ಮಾಸ್ಕ್ನ ಮಾಡ್ಕೊಳ್ಳೋಣ ಬನ್ನಿ. ಇದರಿಂದ ಸ್ಕಿನ್ ಬ್ರೈಟ್ ಆಗುತ್ತೆ ಮತ್ತು ಕಲೆಗಳು ಲೈಟ್ ಆಗುತ್ತೆ. ಒಂದು ಸ್ಪೂನು ಮೊಸರು ತೊಗೊಂಡಿದ್ದೀನಿ ಮತ್ತು ಪಪ್ಪಾಯ ಹಣ್ಣು ತೊಗೊಂಡಿದ್ದೀನಿ, ಒಂದು ಸ್ಪೂನು ಫ್ಲೆಕ್ಸೀಡು ಮತ್ತು ಒಂದು ಸ್ಪೂನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಫ್ಲೆಕ್ಸೀಡನ್ನ ನಾನು ನೆನೆ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಸಪ್ರೇಟ್ ಜೆಲ್ ತೆಗೆದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಇದು ಹೆಚ್ಚಿಟ್ಕೊಂಡಿರತಕ್ಕಂತಹ ಪಪ್ಪಾಯ ಹಣ್ಣನ್ನು ನಾನೇನು ಮಾಡ್ತಿದ್ದೀನಿ, ಹಾಕ್ತಾಯಿದ್ದೀನಿ. ಇದು ನೋಡಿ, ಪಪ್ಪಾಯ ಹಣ್ಣು ನಿಮ್ಗೆ ಗೊತ್ತಿದ್ದಂಗೆ ಮುಖದಲ್ಲಿರೋ ಕಲೆನ ತೆಗೆಯುತ್ತೆ. ಮತ್ತು ಫ್ಲೆಕ್ಸೀಡು ಅಷ್ಟೇ ಮುಖದಲ್ಲಿರೋ ಕಪ್ಪು ಕಲೆ ಮತ್ತು ಡಲ್ಲಾಗಿರೋ ಸ್ಕಿನ್ನ ಬ್ರೈಟ್ ಮಾಡುತ್ತೆ. ಅದಕ್ಕೆ ಒಂದು ಸ್ಪೂನು ತೊಗೊಂಡಿದ್ದೀನಿ ಮತ್ತು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟನ್ನು ತೊಗೋಬೋದು. ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೇಸಿಗೆ ಬೇರೆ ಅಲ್ವಾ, ಮುಖ ಫುಲ್ಲು ಡೈ ಮತ್ತು ಒಡೆದೋಗಿರುತ್ತೆ. ಒಂದು ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಮೊಸರನ್ನು ಅಷ್ಟೇ ಅದನ್ನು ನಮ್ಮ ಮುಖಕ್ಕೆ ಒಂದು ಕ್ಲೀನಿಂಗ್ ಏಜೆಂಟಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳಬಹುದು. ಮುಖದಲ್ಲಿರತಕ್ಕಂಥ ಕಲೆಗಳನ್ನ ಒಂದು ಸ್ವಲ್ಪ ಡಲ್ನ ಮಾಡುತ್ತೆ. ಮತ್ತು ನೋಡಿ, ಆಲೂಗೆಡ್ಡೆನೂ ಅಷ್ಟೇ, ಆಲೂಗೆಡ್ಡೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳು ಮುಖದಲ್ಲಿರೋಂತಹ ಸ್ಕಿನ್ನ ಬ್ರೈಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನೆಲ್ಲದನ್ನು ನಾನೇನು ಮಾಡ್ತಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಪೇಸ್ಟ್ ರೆಡಿಯಾಗಿದೆ. ಇದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಪಪ್ಪಾಯ ಹಣ್ಣು ಎಲ್ಲ ಸೀಸನಲ್ಲೂ ನಿಮಗೆ ಅವೈಲೇಬಲ್ ಇದ್ದೇ ಇರುತ್ತೆ. ನೋಡಿ, ಇದನ್ನು ನಾನು ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೊತಿದ್ದೀನಿ. ಈ ಬಿಸಿಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಮುಖಕ್ಕೆ ನಾನು ಫುಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತು ಮುಖ ಬ್ರೈಟ್ ಆಗುತ್ತೆ. ಮತ್ತು ನನ್ನ ಸ್ಕಿನ್ನಲ್ಲಿರ್ತಕ್ಕಂಥ ಕೆಲವೊಂದು ಮೊಡವೆ ಕಲೆ ಎಲ್ಲ ಡಲ್ ಆಗಿದ್ದಾವೆ. ಕ್ರಮೇಣ ಒಂದು ವೀಕ್ಲಿ ಒನ್ ಟೈಮ್ ಯೂಸ್ ಮಾಡಿ ಸಾಕು. ಮತ್ತು ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಎಲ್ಲನೂ ಕಮ್ಮಿ ಆಗುತ್ತೆ. ನೋಡಿ, ಈ ಥರ ಹಚ್ಕೊಂಡಿನಿ. ಸ್ವಲ್ಪ ಎಲ್ಲ ಫುಲ್ ಡ್ರೈ ಆಗಿದೆ. ಇವಾಗ ನೋಡಿ, ಫುಲ್ಲು ಮುಖ ವಾಶ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಯಾವ ಥರ ಕಾಣಿಸ್ತಿದೆ ನೀವೇ ನೋಡಬಹುದು ಮುಖ. ನೋಡಿ, ಚುಕ್ಕಿ ಚುಕ್ಕಿ ಕಪ್ಪು ಕಪ್ಪು ಕಲೆ ಇರೋದೆಲ್ಲ ನನಗೆ ಪಿಂಪಲ್ ಕಲೆ ಇತ್ತು. ಇವಾಗ ನೋಡಿ, ಫುಲ್ಲು ಬ್ರೈಟ್ ಆಗಿದೆ, ಮುಖನೂ ಬ್ರೈಟ್ ಆಗಿದೆ ಮತ್ತು ಕಲೆಗಳು ಲೈಟ್ ಆಗಿದೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸುಮ್ಮನೆ ಅದು ಇದು ಫೇಸ್ ಮಾಡಿಸ್ಕೊಂತ ಹೊರ್ಗಡೆ ತರೋದು ಎಲ್ಲ ಕೆಮಿಕಲಿಂದನೇ ಮಾಡಿರ್ತಾರೆ, ಯಾವುದು ನ್ಯಾಚುರಲ್ ಇರಲ್ಲ. ನೀವು ಮನೆಯಲ್ಲೇ ಮಾಡ್ಕೊಳೋದ್ರಿಂದ ನಿಮ್ಮ ದುಡ್ಡೂ ಸೇವ್ ಆಗುತ್ತೆ ಮತ್ತು ನಿಮ್ಮ ಅಂದನೂ ಹೆಚ್ಚುತ್ತೆ ಅಂತಲೇ ಹೇಳಬಹುದು. ನೋಡಿ, ಎಷ್ಟು ಕ್ಲೀನಾಗಿದೆ ಮುಖ ಅಂತ ಹೇಳಿ.